ಅಂದ್ರೆ ನೀ ನನ್ನ ಪ್ರೀತಿ ಮಾಡಲ್ವಾ? ಹೇಳು ಹೇಳು ಅಮ್ಮ, ಪ್ಲೀಸ್. ನಂಗೆ ಇದನ್ನ ಅರ್ಗಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. Please tell me, please. You love me ಯಾರ್? Please, will you marry me?
<laughs> ಅಲ್ಲ, ನಿಂಗೇನು ಹುಚ್ಚ? ನಾನು ಹೇಳ್ತಾ ಇದ್ದೀನಿ ಬಾಯ್ ಬಿಟ್ಟು ನಾನು ನಿನ್ನ ಪ್ರೀತಿ ಮಾಡ್ತಾ ಇಲ್ಲ ಅಂತ ಹೇಳಿ, ಆದರೆ ನಿನ್ಗೇನು ತಲೆಗಿಲಿ ಕೆಟ್ಟಿದ್ಯಾ? ನೋಡು, ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇಲ್ಲ, ಸರಿನಾ? ನನ್ನ ಮನಸ್ಸಲ್ಲಿರೋ ಹುಡುಗಿನ ಬೇರೆ, ಆದರೆ ನಾನು ಮದುವೆ ಆಗ್ತಿರೋ ಹುಡುಗಿನ ಬೇರೆ. ಅಂಥದ್ರಲ್ಲಿ ನೀನೊಬ್ಳು. ಈ ಹೂ ಬೊಕ್ಕೆ ಕೊಡು, ನಾನೊಬ್ಬರಿಗೆ ಪ್ರಪೋಸ್ ಮಾಡಬೇಕು.
ನನ್ನನ್ನು ನೀನು ಪ್ರೀತಿ ಮಾಡ್ತಾ ಇಲ್ಲ ಅಂತಂದ್ರೆ ನಾನು ತಂದಿರೋ ಬೊಕ್ಕೆನ ನಿನಗೆ ಕೊಡ್ಬೇಕು ನಾನು? ನಾನು ನಿನ್ನನ್ನು ಅವಾಗಿಂದ ಇಲ್ಲಿವರೆಗೂ ಪ್ರೀತಿ ಮಾಡ್ಕೊಂತ ಬಂದ್ರೆ ನೀನು ನನ್ನನ್ನೇ ಪ್ರೀತಿ ಮಾಡ್ತಾ ಇಲ್ಲ ಅಂತ ಹೇಳ್ತೀಯಾ? ನಿನ್ಗೆಷ್ಟು ಕೋಪ, ನಿನ್ಗೆಷ್ಟು ಸೊಕ್ಕಿರ್ಬೇಡ. ನೀನು ಈ ಸೊಕ್ಕನ ನಾನು ಮುರಿಯೋದೇ ಬಿಡಲ್ಲ. ನಿನ್ನ ಮನಸ್ಸಲ್ಲಿರೋ ಆ ಹುಡುಗಿನ ಯಾರು ಅಂತ ನಾನು ತಿಳ್ಕೊಂಡು ಅವಳಿಗೆ ನಾನು ಏನು ಮಾಡ್ತೀನಿ ನೋಡ್ತಾ ಇರು. ನನಗಿಂತ ಸುಂದರವಾಗಿದ್ದಾಳ ಅವಳು. ನನಗೇನು ಕಮ್ಮಿ ಆಗಿದೆ? ಅಂದ ಇಲ್ವಾ, ಚಂದ ಇಲ್ವಾ? ಹಾಂ, ನಾನು ನೋಡೋಕ್ಕೆ ಚೆನ್ನಾಗಿಲ್ವಾ? ಎಷ್ಟೋ ಹುಡುಗರೆಲ್ಲ ನನ್ನ ಹಿಂದೆ ಬಿದ್ದರೆ ನಾನು ನಿನ್ನನ್ನು ಪ್ರೀತಿ ಮಾಡಿದೆ. ಯಾಕೆ? ನನ್ನ ಮನಸ್ಸಲ್ಲಿರೋದು ನೀನು ಅಂತ. ಆದರೆ ನೀನು ನೋಡಿದ್ರೆ ನನಗೆ ಮೋಸ ಮಾಡ್ತಿದ್ಯಾ? ಅದ ನನಗೆ ಮೋಸ ಮಾಡ್ತಾ ಇದೀಯಾ? ಅಮೋಘ್, ನೀನು ಮಾತ್ರ ನೆಮ್ಮದಿಯಾಗಿರೋಕೆ ನಾನು ಬಿಡಲ್ಲ, ನೆನ್ಪಿಟ್ಕೋ.
ಹೋಗಲಿ, ಏನು ಮಾಡ್ತೀಯ ಮಾಡ್ಕೊ ಹೋಗು. ಏ ನೀನು ಚೆನ್ನಾಗಿರ್ಬೋದು, ನನಗಿಷ್ಟ ಇಲ್ವಲ್ಲ. ನಿನ್ನ ಎಷ್ಟೋ ಜನ ಪ್ರೀತಿ ಮಾಡಿರ್ಬೋದು, ಬಟ್ ನನಗೆ ನೀನು ಇಷ್ಟ ಆಗ್ತಾ ಇಲ್ಲ. ನಿನ್ನನ್ನು ಪ್ರೀತಿ ಮಾಡಬೇಕು ಅಂತ ನನಗೆ ಅನ್ನಿಸ್ತಾ ಇಲ್ಲ. ನನಗಿಷ್ಟ ಆಗಿರೋದು ಜಾನು. ಜಾನು ನನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ, ಇವಾಗ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ?
ಏನು ಹೇಳ್ತಾ ಇದೀಯಾ ನೀನು? ನನ್ನ ಮುಂದೆನೆ ಜಾನನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದೀಯಾ? ನಮ್ಮಿಬ್ಬರು ಫ್ರೆಂಡ್ಶಿಪ್ನ ನೀನು ಹಾಳು ಮಾಡಬೇಕು ಅಂತ ಅನ್ಕೊಂಡಿದ್ಯಾ? ನೀನು ಸುಳ್ಳು ಹೇಳ್ತಾ ಇದೀಯಾ, ನೀನು ಸುಳ್ಳು ಹೇಳ್ತಾ ಇದೀಯಾ, ನನಗೆ ಗೊತ್ತು.
ಅಯ್ಯೋ, ನಾನು ನಿಜಾನೇ ಹೇಳ್ತಾ ಇರೋದು ಜಾನು. ನಿನಗೆ ನಾನು ಇಷ್ಟನಾ Janu? I love you Janu, I love you so much. ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ ಜಾನು.
ಹಾಂ, ಏನು ಹೇಳ್ತಾ ಇದೀಯಾ ನೀನು? ನಿಜ ಹೇಳ್ತಾ ಇದೀಯಾ? ನನಗಿದನ್ನು ನಂಬಕ್ಕಾಗ್ತಾ ಇಲ್ಲ. ಇದು ಸುಳ್ಳು ಅಂತ ಅನ್ಕೋತೀನಿ ನಾನು. ಇದೊಂದು ನಿಜವಾಗ್ಲೂ ನಿಜವಾಗ್ಲೂ ಇದು ಪ್ರೀತಿ ಅಲ್ಲ, ಇದು ಜಸ್ಟ್ ಫಾರ್ ಅಟ್ರಾಕ್ಷನ್ ಇರ್ಬೋದು. ನೀನು ನನ್ನ ನೋಡಿದ ತಕ್ಷಣ ನಿನಗೆ ಅಟ್ರಾಕ್ಟ್ ಆಗಿರ್ಬೋದು ಅಷ್ಟೇ. ಪ್ರೀತಿ ಗೀತಿ ಎಲ್ಲ ಏನಿಲ್ಲ. ನೀ ನನ್ನ ಪ್ರೀತಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಲ್ಲ, ನಿನಗೆ ಮದುವೆ ಫಿಕ್ಸ್ ಆಗಿದೆ, ಆದರೆ ನೀನು ನನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದೀಯಾ? ನಮ್ಮಿಬ್ರು ಫ್ರೆಂಡ್ಶಿಪ್ ಮಧ್ಯೆ ನೀನು ಬಂದು ಅದನ್ನ ಹಾಳು ಮಾಡಬೇಕು ಅಂತ ಅನ್ಕೊಂಡಿದೀಯಾ? ನೋಡ ಅಮೋಘ್, ನಾನು ನಿನ್ನ ಪ್ರೀತಿ ಮಾಡ್ತಾ ಇಲ್ಲ, ಸರಿನಾ? ಸರಿಯಾಗಿ ಮಾಡಿದೆ ಜಾನು, ಇವನಿಗೆ ಹಿಂಗೆ ಆಗಬೇಕು. ಈ ಕಡೆ ನಾನು ಇಲ್ಲ, ಈ ಕಡೆ ನೀನು ಇಲ್ಲ. ಅವನು ಇಷ್ಟ ಇಲ್ಲದೆ ವಲ್ಲದ ಮದುವೆನ ಆಗಬೇಕು.
ನೀನು ಈ ರೀತಿ ಹೇಳ್ಬೇಡ ಜಾನು, ನಾನು ನಿನ್ನ ಮನ್ಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ನೀನಿಲ್ಲ ಅಂದರೆ ನಾನು ಬದುಕಲ್ಲ. ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ನಿನಗೆ ಗೊತ್ತಾ? ನಿನ್ನನ್ನು ಯಾವತ್ತು ನೋಡಿದ್ನೋ ಅವತ್ತಿಂದ ನನ್ನ ಮನಸ್ಸಲ್ಲಿ ಪ್ರೀತಿ ಹುಟ್ಕೊಂಡಿದ್ದೆ. ನೀನು ಬಡವಳು ಶ್ರೀಮಂತಳು ಒಂದು ನನಗೆ ಗೊತ್ತಿಲ್ಲ, ಆದರೆ ನಾನು ನಿನ್ನ ಮನ್ಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಆ ಪ್ರೀತಿಗೆ ಮೋಸ ಮಾಡಬೇಡ, ಆ ಪ್ರೀತಿಗೆ ಮೋಸ ಮಾಡಬೇಡ. ನಿನ್ನನ್ನು ಅಷ್ಟು ಇಷ್ಟು ಅಲ್ಲ ನಾನು ಪ್ರೀತಿ ಮಾಡಿದ್ದು. ಪ್ರತಿದಿನ ಪ್ರತಿ ಒಂದು ದಿನ ನಿನ್ನ ನೋಡಲಿಲ್ಲ ಅಂದ್ರೆ ನನಗೆ ಸತ್ತು ಹೋದಂಗೆ ಆಗ್ತಿತ್ತು, ಸತ್ತು ಹೋದಂಗೆ ಆಗ್ತಾ ಇತ್ತು. ಅದು ನಿನಗೆ ಗೊತ್ತಾ? ಅದು ನಿನಗೆ ಗೊತ್ತಾ?
ನನ್ನ ಮನಸ್ಸಲ್ಲೂ ನಿನ್ನ ಮೇಲೆ ಪ್ರೀತಿ ಇದೆ, ಆದರೆ ಅದನ್ನು ಹೆಂಗೆ ಹೇಳಿ? ನನ್ನ ಫ್ರೆಂಡು ಕೋಪ ಮಾಡ್ಕೊಂಡು ನಿಂತಿದ್ದಾಳೆ, ಅವಳಿಗೆ ನೀನು ಇಲ್ಲ ಅಂತ ಹೇಳಿ ನನ್ನ ಮೇಲೆ ಪ್ರೀತಿ ಇದೆ ಅಂತ ಹೇಳಿ ಅವಳಿಗೆ ಮನಸ್ಸಿಗೆ ನೋವು ಮಾಡ್ತಾ ಇದೀಯ. ಮನಸ್ಸಲ್ಲಿ ಇನ್ನೊಂದು ಹುಡುಗಿನ ಇಟ್ಕೊಂಡು ಇಲ್ಲಿ ನಾಟಕ ಆಡ್ತಾ ಇದೀಯ. ಆದರೆ ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಅದನ್ನು ನಾನು ನಿನಗೆ ಹೇಗೆ ಹೇಳಲಿ, ನಾನು ಹೇಗೆ ಹೇಳಲಿ? ಇವಾಗ ನನಗೆ ಹೇಳೋಕ್ಕಾಗಲ್ಲ.
ಮಾತಾಡು, ಯಾಕೆ ಸುಮ್ಮನಿದೀಯ ಜಾನು? ಮಾತಾಡು. ನನ್ನ ಮನ್ಸಿಗೆ ನೋವು ಮಾಡಬೇಡ ಜಾನು. ನಿನ್ನ ನಾನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ನೀನಿಲ್ಲ ಅಂದರೆ ನಾನು ಬದುಕಲ್ಲ, ನಾನು ಬದುಕಲ್ಲ.
ಹಾಗೆ ನಾನು ಹೇಳ್ದೆ ತಾನೆ, ನೀನಿಲ್ಲ ಅಂದರೆ ನಾನು ಬದುಕಲ್ಲ ಅಂತ. ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ನನ್ನ ಯಾರು ನೋಡಿದ್ರೂ ಇಷ್ಟಪಡ್ತಾರೆ. ನನ್ನ ಸ್ಟೈಲು, ನಾನಿರೋ ಈ ನಿನ್ಗೆ ಹೇಗೆ ಹೇಳೋದು? ನಾನು ನಿನ್ನ ಪ್ರೀತಿ ಮಾಡಿದ್ರೆ ನನ್ನನ್ನೇ ನೀನು ರಿಜೆಕ್ಟ್ ಮಾಡಿದೆ ಅಲ್ವಾ? ನಿನಗೆ ಇನ್ನು ಮುಂದೆ ಇದೆ. ಹ್ಞೂ. ಅಯ್ಯೋ ಮಾಮ ಇಲ್ಲೇನು ಮಾಡತ್ತಾನ? ಇಬ್ಬಿಬ್ರು ಹುಡುಗಿ ಮತ್ತೆ ನಿಂತಿದ್ದಾನ. ಅಯ್ಯೋ ನನಗೆ ಯಾಕೋ ಇಲ್ಲಿ ಏನೋ ಆಗತ್ತೈತೆ ಅಂತ ಅನ್ಸತಿ. ಯಾರು ಇವರಿಬ್ರು? ಒಬ್ಬೊಬ್ರು ಒಂದೊಂದು ಥರ ಇದ್ದಾರೆ. ಇವಳಂತೂ ಹೇಗಿದ್ದಾಳೆ ನೋಡು, ತೆಳ್ಳಗ ಬೆಳ್ಳಗ ಒಳ್ಳೆ ಫಾರಿನ್ ಲೇಡಿ ಥರ ಇದ್ದಾಳೆ. ಆಕೆ ನೋಡಿದ್ರೆ ಒಂಥರ ಇದ್ದಾಳೆ. ಇವರಿಬ್ರು ಯಾರು? ಅಲ್ಲ, ಈಕೆ ನೋಡಿದ್ರೆ ಬೊಕ್ಕೆ ಹಿಡ್ಕೊಂಡಳು, ಮಾಮ ನೋಡಿದ್ರೆ ಆ ಕಡೆ ತಿರ್ಕೊಂಡನು. ಏನು ನಡೆಯಕತ್ತೈತಿ ಇಲ್ಲಿ? ಕೇಳ ಅದ ಸುಮ್ಮನೆ ಹೋಗ್ಲಾ? ಯಾರು ನೀವು? ಅಲ್ಲ, ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ?
ಅಲ್ಲ, ನಿಂಗೆ ನಾನು ಯಾರು ಅಂತ ಗೊತ್ತಿಲ್ವಾ ಜಾನು?
ಅಲ್ಲ, ನೀನಲ್ಲ, ನೀವು ಯಾರು ಅಂತ ಕೇಳಿದ್ದು. ನಾನಾ? ನಾನು ಅದು ನನ್ನ ಹೆಸರು ಅಂಕಿತಾ.
ಹಾ, ಅಂಕಿತಾ ಬಂದ್ಲ ಇಲ್ಲಿ. ಅಂಕಿತಾ, ನೀನೇನಿಲ್ಲಿ? ನೀನೇನು ಮಾಡ್ತಾ ಇದೀಯ?
ಮಾಮ, ನೀನೇನು ಮಾಡ್ತಾ ಇದೀಯ ಇಲ್ಲಿ ಇಬ್ಬಿಬ್ರು ಹುಡುಗಿರ ಜೊತೆ? ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಮಾಮ. ಮಾಮನ? <laughs> ಮಾಮ ಅಂತೆ <laughs> ನೋಡು ಜಾನು, ಮಾಮ ಅಂತ ಕರೀತಾ ಇದ್ದಾಳೆ. ಇವನು ಹಾಗಿದ್ರೆ ಮಾಮನ? <laughs>
ಹೇಯ್, ಮುಚ್ಚು ಬಾಯಿ, ಬಂದ್ಬಿಡ್ಲಿಲ್ಲಿ. ನೋಡು ಸ್ವೀಟಿ, ನೀನು ಬಾಯಿ ಮುಚ್ಕೊಂಡು ತನ್ಪಗೆ ಇದ್ರೆ ಸರಿ ಇವಾಗ. ಅಲ್ಲ ಅಂಕಿತಾ, ನೀನು ಇಲ್ಲಿವರೆಗೂ ಯಾಕೆ ಬರಕ್ಕೆ ಹೋದೆ? ನಾನೇ ಮನೆಗೆ ಬರ್ತಾ ಇದ್ದೆ. ಇವಾಗ ನೋಡು, ನಾನು ಇವರಿಬ್ಬರಿಗೂ ಅದೇ ಹೇಳ್ತಾ ಇದ್ದೆ, ಇವಳು ನನ್ನ ಪ್ರೀತಿ ಮಾಡ್ತಾಳಂತೆ, ಇವಳೇನು ಪಾಪ ಪ್ರೀತಿ ಮಾಡ್ತಾ ಇಲ್ಲ, ಬೆಸ್ಟ್ ಫ್ರೆಂಡು, ಅವಳಿಗೆ ಅದೇ ಹೇಳ್ತಾ ಇದ್ದೆ. ನಾನು ಪ್ರೀತಿ ಪ್ರಪೋಸ್ನ ಹೇಗೆ ಮಾಡ್ತೀನಿ ನೋಡು ನನ್ನ ಹುಡುಗಿಗೆ ಅಂತ ತೋರಿಸ್ತಾ ಇದ್ದೆ ಜಾನುಗೆ. ಅವಾಗ ಅಂದ್ಲು, ಅಷ್ಟರಲ್ಲಿ ನೀನೇ ಬಂದೆ. ಜಾನು, ಒಂದು ನಿಮಿಷ, ಅಂಕಿತಾ, ಸ್ವಲ್ಪ ಮುಂದೆ ಬಾ. ಏ ಸ್ವೀಟಿ, ನೀನು ಈ ಕಡೆ ಬಾರೆ. I love you Ankita, I love you so much. ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ನೀ ನನ್ನ ಮದುವೆ ಆಗಕ್ಕೆ ಒಪ್ಕೊಂಡಿದೀಯಲ್ಲ, ಅದಕ್ಕೆ ಒಂದು ಸರಿ ನಾನು ನಿನ್ಗೆ I love you ಅಂತ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಇದು ನಿನಗೋಸ್ಕರ ಬೊಕ್ಕೆ ತೊಗೊಂಡು ಬಂದಿದ್ವಿ. ಆದರೆ ಅವಳು ನನ್ನ ಫ್ರೆಂಡು, ಅವಳು ಹಿಡ್ಕೊಂಡು ನಿಂತಿದ್ಲು. ಇವಾಗ ಅದನ್ನು ಎಸೆದು ನಿನ್ನ ಕೈಯಲ್ಲಿ ಕೊಡ್ತಾ ಇದ್ದೀನಿ. I love you. ನಿನಗೂ ನನ್ನ ಮದುವೆ ಆಗಕ್ಕೆ ಒಪ್ಪಿಗೆ ಇದೆಯಾ ತಾನೇ?
ನನಗೂ ಒಪ್ಪಿಗೆ ಇದೆ ಮಾಮ.
ಅಯ್ಯೋ, ಇನ್ನು ಮುಂದೆ ಮಾಮ ಅದು ಅಂತೆಲ್ಲ ಕರಿಬೇಡ, ಅಮೋಘ್ ಅಂತ ಕರಿ, ಓಕೆನಾ? I love you Ankita, I love you so much.
<laughs> I love you ಮಾಮ, I love you so much.
ನಾನೇನೋ ಅಂದ್ಕೊಂಡ್ರೆ ಇಲ್ಲೇನೋ ಆಗೋದು. ನಾನು ಜಾನು ಪ್ರಪೋಸ್ ಮಾಡ್ಬೇಕಂದ್ರೆ ಅಂಕಿತಾ ಬಂದ್ಲು. ನನ್ನ ಜಾನನ್ ಮುಂದೆ ಈ ಅಂಕಿತಾ ಪ್ರಪೋಸ್ ಮಾಡೋ ಹಂಗಾತು. ಛೇ, ಏನಪ್ಪ ಇವತ್ತು ನನಗೇನಾಗಿದೆ? ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಟ್ವಿಸ್ಟ್ ಕೊಡ್ತಾನೇ ಇದೆಯಾ. ಇನ್ನೂ ಏನೇನು ಕಾದಿದೆಯೋ ಏನೋ ನನಗೆ.
ಅಂಕಿತಾ, ನಿನ್ನ ಹೆಸರು ಅಂಕಿತಾ ಅಲ್ವಾ? ನಾನೊಂದು ಮಾತು ಹೇಳ್ತೀನಿ, ನಿನಗೆ ಕೇಳಿಸ್ಕೊ. ಈ ಅಮೋಘಿದಾನಲ್ಲ ಸರಿ ಇಲ್ಲ, ನೀನು ಸ್ವಲ್ಪ ಹುಷಾರಾಗಿರು. ಹಲೋ, ನನಗೇನೋ ಮಾತಾಡಕ್ ಬರಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ನೋಡಕ್ಕೆ ತೆಳ್ಳಗ ಬೆಳ್ಳಗ ಉದ್ದನ್ ಕಡ್ಡಿ ಹಂಗಿದೀಯಾ. ನೀನು ಹೋಗಿ ಹೋಗಿ ನಮ್ಮ ಮಾಮಂಗೆ ನಮ್ಮ ಮಾಮ ಸರಿ ಇಲ್ಲ ಹುಷಾರಾಗಿರು ಅಂತ ನನಗೆ ಹೇಳ್ತೀಯಾ? ಅವರು ನಮ್ಮ ಮಾಮ, ಅವ್ರು ಹೇಗೆ ಅವ್ರು ಏನು ಅಂತ ನನಗೆ ಗೊತ್ತು. ಅವ್ರನ್ನ ನಾನು ಚಿಕ್ಕವಳಿರುವಾಗಿಂದ ನೋಡಿದ್ದೀನಿ. ನೀನು ಇವಾಗ ಕಾಲೇಜ್ಗೆ ಹೋಗುವಾಗಿಂದ ನೋಡಿದೀಯ. ಆದರೆ ನಾನು ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ಕೊತ ಬಂದಿರೋದು. ನಾನು ಇಷ್ಟು ದಿನ ಊರಲ್ಲಿರ್ಬೋದು ಫಾರಿನಲ್ಲಿ, ಬಟ್ ಆದರೆ ಇವಾಗ ನಾನಿರೋದು ರೀಸೆಂಟಾಗಿ ಇಲ್ಲೇನೆ. ಓಕೆ, ಹ್ಞೂ ಬಂದ್ಬಿಟ್ಟು ಇಲ್ಲಿ ನಿಂತರ ಫಾರಿನಲ್ಲಿ ಬೆಳೆದ್ರು ನಾನು ಇಲ್ಲಿ ಬಂದು ಓದ್ ಓದ್ತಾ ಇದೀಯಾ. ನಾನು ಇಲ್ಲಿಂದ ಫಾರಿನ್ಗೆ ಹೋಗಿ ಓದ್ಕೊಂಡು ಬಂದಿರೋದು, ಸರಿನಾ? ಇದು ನಮ್ಮೂರು. ನಮ್ಮೂರಿಗೆ ಬಂದು ನನ್ನ ಮುಂದೆ ನಮ್ಮ ಮಾಮನ ಬಗ್ಗೆ ಮಾತಾಡಿದರೆ ಚೆನ್ನಾಗಿರಲ್ಲ, ನೆನ್ಪಿಟ್ಕೋ. ಹಾಂ, ಇವಳೇನು ಇವಳಿಗೆ ನಾನು ಒಳ್ಳೇದಾಗಲಿ ಅಂತ ಹೇಳಿದ್ರೆ ಇವಳು ಬಂದ್ಬಿಟ್ಟು ನನಗೇನೆ ಹ್ಞೂ ನನಗೇನೆ ವಾರ್ನಿಂಗ್ ಮಾಡ್ತಾ ಇದ್ದಾಳೆ. ನೋಡು, ನಿನ್ನ ಜೀವನ ನಿನ್ನ ಕೈಯಲ್ಲಿದೆ, ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗು, ನಾನೇನು ಮಾಡಲಿ? ಹ್ಞೂ ಬಂದ್ಬಿಟ್ಲು ಇಲ್ಲಿ. ಅಂಕಿತಾ ಅವರೇ, ನೀವು ಮಾಡ್ತಾ ಇರೋದು ಸರಿಯಾಗಿದೆ. ನಿಮ್ಮನ್ನು ನಾನು ಎಲ್ಲೋ ನೋಡಿದ್ದೀನಿ ಅಂತ ಅನಿಸ್ತಾ ಇದೆ, ಬಟ್ ಎಲ್ಲಿ ಅಂತ ನಂಗೆ ನೆನಪಾಗ್ತಾ ಇಲ್ಲ. ನಿಜವಾಗ್ಲೂ ನಿಮ್ಮ ಪೇರು ಸೂಪರಾಗಿದೆ. Thank you. ನಿಮ್ಮ ಪೇರು ಡಬ್ಬ ಥರ ಇದೆ. ನನ್ನ ಫ್ರೆಂಡ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಅಲ್ವೇ ಜಾನು? ಅವ್ರ ಪೇರು ಏನು ಚೆನ್ನಾಗಿದೆ, ಅವಳು ನೋಡು ಹೇಗಿದ್ದಾಳೆ, ಆದರೆ ಅವನು ನೋಡು ಹೇಗಿದ್ದಾನೆ. ಅವಳು ದಪ್ಪಗ ಮೀಡಿಯಮ್ ಸೈಜ್ ಇದ್ರೆ ಇವನು ತೆಳ್ಳಗ ಕಡ್ಡಿ ಹಂಗಿದ್ದಾನೆ. ನನಗೆ ಇವನಿಗೆ ಸರಿಯಾಗಿ ಹೋಗ್ತಿತ್ತು ಅಲ್ವಾ? ನೋಡು ಅಂಕಿತಾ, ನಾನು ಅವನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೆ. ಆದರೆ ಅವನ ಮನಸ್ಸಲ್ಲಿರೋದೇ ಬೇರೆ ಅಂತ, ಅವನು ಮದುವೆ ಆಗ್ತಿರೋದೇ ಬೇರೆ ಅಂತೆ. ಅಂದರೆ ಅವನ ಮನಸ್ಸಲ್ಲಿರೋ ಹುಡುಗಿನೂ ನೀನಲ್ಲ, ನೆನಪಲ್ಲಿ ಇಟ್ಕೋ. ನಿಂಗೆ ಮೋಸ ಮಾಡ್ತಾ ಇದ್ದಾನೆ ಅವನು. ಹೇಯ್ ಹುಷಾರ್, ಇನ್ನೊಂದ್ಸರಿ ನಮ್ಮ ಮಾಮನ ಬಗ್ಗೆ ಏನಾದರೂ ಮಾತಾಡಿದ್ರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಂಗಿಲ್ಲ.
ಉದ್ದನ್ ಕಡ್ಡಿ ಅವಳೆ, ಉದ್ದನ್ ಮುಗಿದವಳೆ, ನೀನ್ ಬಂದ್ಬಿಟ್ಟು ನನ್ನ ಮಾಮನ ಬಗ್ಗೆನೇ ಮಾತಾಡ್ತೀಯಾ? ಹಾ, ಸುಮ್ಮನೆ ಇದ್ರೆ ಸರಿ ಇವಾಗ, ಇಲ್ಲ ನಾನೇನು ಅಂತ ತೋರಿಸ್ಬೇಕಾಗುತ್ತೆ ನಿನಗೆ. ಬಂದ್ಬಿಡ್ಲಿಲ್ಲಿ ಮುಖ ನೋಡು, ಮುಖ ಚಪಾತಿ ರೋಲ್ ನಂಗ ಐತಿ, ಬಂದ್ಬಿಟ್ಲು ಈಗ ಇವಳ ಮುಖಕ್ಕ ನನ್ನ ಮಾಮ ಬೇಕಂತ. ಹ್ಮ್. ಅಯ್ಯೋ ಅಯ್ಯೋ ಅಯ್ಯೋ, ಒಂದೇ ನಿಮಿಷ ಅಂಕಿತ, ಅವಳು ಹೇಳಿರೋದು ಹಂಗಲ್ಲ. ಅವಳು ನಿಜವಾಗ್ಲೂ ನಿಮ್ಮ ಮಾಮನ ಪ್ರೀತಿ ಮಾಡ್ತಾ ಇದ್ಲು, ಆದ್ರೆ ನಿಮ್ಮ ಮಾಮ ಒಪ್ಕೊಂಡಿಲ್ಲ, ರಿಜೆಕ್ಟ್ ಮಾಡ್ದ. ಅವನಿಗೆ ಅವನ ಮನ್ಸಲ್ಲಿರೋದು ನೀನಂತೆ, ನಾನು ಮದುವೆ ಆಗ್ತಿರೋದು ನನ್ನ ಮನ್ಸಲ್ಲಿರೋದು ನಾನು ಆ ಹುಡುಗಿನ ಪ್ರೀತಿಸ್ತಾ ಇರೋದು ಅಂತ ಹೇಳಿದ್ರು. ಆದ್ರೆ ಇವಳು ಅದನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾಳೆ, ಸರಿನಾ? ಸರಿ, ನೀವೆಷ್ಟು ಒಳ್ಳೆಯವರು, ಇವಳಿಗೆ ಯಾಕೆ ಬುದ್ಧಿ ಇಲ್ಲ?